ಊರ ಉರ್ಕೊಂಡರುನು ಜೀವಕ ಜೀವ ಕೊಡುವಂತ ಕಿಟಿಗೆ ಕೈಯ ಕೊಡುವುದಿಲ್ಲ ನಾನು ಪ್ಯಾಡ ಊರಿಗೆ ಊರ ಊರುಕೊಂಡರು

ಟೀಚರ್ ನ ಹಿಂದೆ ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟೈತ್ರಿ ಹಗಲು ರಾತ್ರಿ ಕೂಡಕ್ಕಿ ಮನಿ ಹಿಂದನ ಅಡ್ಡಾಡ್ ಆಗೈತಿ ಅಲ್ಲ ಈ ಮೈಲಾರಿ ಒಬ್ಬ ಎಲ್ಲಿ ಹೋಗ್ಯಾನ ಅತ್ತೀನಿ ಎಲ್ಲಿದ್ ಓ ಮೈಲಾರಿ ಜಲ್ದಿ ಬಾಡೀರಿ ಯಾವ್ದು ಹೊಡೆದೀರಿ ಎಲ್ಲಿ ಹೋಗ್ಯಾರೋ ಏನೋ ನನಗೋ ಏನೋ ತಿಳಿಯವಾಲ್ದಿವ್ರು ೂ ಬರವಾಗಲ್ಲ ಬರ ಹುಡುಗಿಯ ಸಭಾಷ್ ಪ್ರೀತಿ ಮಾಡೋ ತಪ್ಪೇ ಇಲ್ಲ ಮನೆಗೆ ಏನು ಗಂಟು ಬಿದ್ದಿ ಓ ಮರಾಯಣಿ ಯಾಕೋ ಏನತ್ತ ಆ ಟೀಚರ್ ತಿ ಈ ಊರಿಗೆ ಬಂದ ಮೇಲೆ ಆಕಿ ಚಾಕ್ರಿ ಎಲ್ಲ ನಾನ ಮಾಡಿ ನೀವು ಅದಕ್ಕ ಆಕಿಗೆ ಆಗುವುದು ಹೋಗುದು ಕುಡುದು ತಗೊಳುದು ಎಲ್ಲ ನಾನ ಮಾಡಿ ಅಂದಂಗ ನೀ ಆಕಿ ವಿಚಾರ ಬಿಡ ಬರ್ಲಿ ಗಪ್ಪ ನಾವ್ರು ಬರಾನ ಬಗ್ಗೆನು ಕಾಲ್ಮೆಂಟ ಟೀಚರ್ ತಿ ಏಕ ನಂಬರ್ ಅದನ್ನು ರಾತ್ರಿ ಮಾಡೋದು మేళి <tellimari> <tellimai> ఇలా ఏన తల్ల తల్ల హల్లితవ గెల్ల మొంటుడు హుడకారు ఎలా తెల ఏన తల్ల తల్ల హల్లితవ గెల్ల ಏಯ್ ಅಣ್ಣಾ ಬಡಬಡಸಂತಿ ರಾತ್ರಿ ಬರ್ತಾನ ಕೊಂಡ್ರ ಮಳ್ಳೆ ಏಯ್ ನೆಂದೈತಿ ನೀ ಯವಸು ಏ ಅಲ್ಲ ನೆ ಯವಸು ನಾವು ಯವಸಾ ಕೂತರಿ ನೀ ಬೆಲ್ಟ್ ಬಾತನೆ ಬೋಂಕನ್ ಹೋಗಕ ನೋಡಾ ಏ ಅಪ್ಪ ಅಂಕೆ ಸಂಕೊಳಾ ಶಾಂತಿ ಏ ಯಾರಕಿ ನಿನ ಯಕ ನನಗೆ ಶಾಂತಿ ಅಂದ ಜೋಕ್ಮರ ಏ ಜೋಕ್ಮರ ನಕ್ಕೋ ಬರ ಜೋಕ್ಮರ ಬಂದೈ ಮೂರು ದಿವಸ ಬಂದ್ರನು ಸೊಂಟಕ್ಕೆ ಬೆಲ್ಟ್ ಕಟ್ಲಾರ ಮೂರು ದಿವಸ ಮುಗಸೋ ಹೋಗಿಬಿಡತನ ಅದಗ ಹೋಗೋದಪ್ಪ ಅತ್ತಾ ಮ್ಯಾಲಕ ಅಲ್ಲಿ ತೋರ್ಸಿ ಆ ಮೂರ್ ದಿನದಾಗ ಎಲ್ಲಾ ಮುಗಿಸ್ ಬಿಟ್ಟಿರ್ತಾನಿ ಅಲ್ಲಿ ಹಚ್ಚಿರನ್ ಹಾಡು ಅಂತ ಅವಳಾಗಿ ಪ್ರಿಯಶಿ ಕೇಳಂಗಾರ ಹಾಡಮ್ಮ गिरि तिली तो तना आदा डाटगा आदा आधा न बरे तो न बबर ननगीट्टी आला लाला बबर ननगीट्टी सवलगी आदा बिट्टी बेरा होइको येन यबो सनसु कर ग

ಒಂದು ಹೇಳ್ತೀನಿ ಹೇಳ್ರಿ ಕೊಹ್ಲಿ ಹೊಡಿತಾನೆ ಸಿಕ್ಸಿ ನೋಡ ನೀನು ನೋಡಿದ್ರೆ ಸಾಕ ನಿನ್ನ ಸೈಜ್ ಮೂವತ್ನಾ ಮೂವತ್ ನಾಲ್ಕು ಇಲ್ಲ ಇಪ್ಪತ್ತೆಂಟೈ ಯಾ ಬಾಳೆ ಕಮ್ಮಿ ಯೂಸ್ ಆದಂಗ್ ಕಾಣಂಗಲ್ಲ ಹುಡುಗರು ಕಾದ ಕೂತಾವು ಹತ್ತಳ್ಳಿ ಹುಡುಗರು ಹರಿದ್ ಬಂದಾವ ಗುರು ಬಾಗುವಂತರಿದ್ರ ಒಗಿರೆ ಒಗಿರ ಅದಿಯ ನನ ಕೆಂಪಿಂಗರ ಅದಿಯ ನನ ಕೆಂಪಿ ಸೈಕಲ್ ತಗೊಂಡ ಬರುತ್ತಿದ್ನಿ ಹೈಸ್ಕೂಲ್ ಹಾದಿಯಾಗ ನಿಲ್ಲತಿದ್ನಿ ನಿನ್ನ ಕೈಯ ಹಿಡ್ಕೊಂಡು ನಿಂತಿದ್ನಿ ನಿನ್ನ ದಾರಿ ಕಾಯ್ಕೋತ ನಿಲ್ಲತ್ತಿದ್ನಿ ನನ್ನ ಗೆಳೆಯಾರನ ಕೆಳರಾನಿ ಯರ ಅದಿಯಾನಾರಾ ನಂಗರ ಅದಿಯಾನಾರಾ ನೈಕನ ತೋ ಬಂಗಲ ಬರತಿ ಹಾಡದ ಮಾದ್ಯಾದುರತಿ ನೀನಕೈಯಿತ ಬಂಗರಿನ್ ಸೇನೆ ಮನದಾರಿ ಕೈತಂತು ನೀ ನಕ್ಕಿ ನೋಡಿನ ಕಿಟ್ಟಿಕೊಡುವ ಒಂದು ಸಾರಿ ಹಾಡಿ ಬಿಡು. தர பலவில்லை yes,

i'm to get ರೊಕ್ಕ ರಂಗ ಎತ್ತ ಹೊರತಿ ಗೊತ್ತಿಲ್ಲ ಒಬ್ಬರು ಜೋಡಿ ಹಬ್ಬ ಮಾಡ ಹೊಸಮಾನಗಿತಿ ಊರ ಹುಡುಗರಲ್ಲ ನೀನು ಡಬ್ಬ ಹಾಕಾಕಿ ಚಿತ್ತಪಟ್ಟ ರೊಕ್ಕ ರಂಗ ಎತ್ತ ಹೊರತಿ ಗೊತ್ತಿಲ್ಲ ಒಬ್ಬರು ಜೋಡಿ ಹಬ್ಬ ಮಾಡಿ ಉರಳ ಹುಡುಗಲ್ಲ ನೀನು ಡಬ್ಬು ಹಾಕಿ ಹುಡುಗಲ್ಲ ನೀನು ಡಬ್ಬ ಹಾಕಿ ಅದು ಕೆಟ್ಟ ಹೋಗಿ ನಮ್ಮ

ಏನ ಹಿಂದದ್ರ ಇನ್ನೊಂದ್ ಎರಡು ಎರಡು ಪ್ರವೇಶ ಬರ್ತಾವ್ ಇನ್ನು ಇನ್ನೊಂದ್ ಹದಿನೈದು ಇಪ್ಪತ್ತು ನಿಮಿಷ ಹಿಂದ್ರಿ ಮಾತು ಬರ್ತೇವ ಒಂದು ಫಸ್ಟ್ ಕ್ಲಾಸ್ ಡ್ಯಾನ್ಸ್ ಹೋಗ್ಯಾನ ಡ್ಯಾನ್ಸ್ ಹೋಗ್ಯಂತದ್ ಒಂದ್ ಹಾಡಾಡ್ರಿ அடுரே கடடரக்டிலி தரதன குடில்லா பிட்டர ஜாதி மகல்ல ஜினா துலங்கதருல லம்பட்டா தல்லோ बोलिया दा நம்ம காக்காមុண்டு குத்த யா யா சீக்கி நானகைய